ಮಣಕವಾಡದ ಮೃತ್ಯುಂಜಯ ಶ್ರೀಗಳ ಜಯಂತ್ಯೋತ್ಸವ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಜರುಗಿದ ಆಧ್ಯಾತ್ಮಿಕ ಸಂಭ್ರಮ. ಮಣಕವಾಡದ ಮಾಣಿಕ್ಯ ಪವಾಡ ಪುರುಷ ನಿರಂಜನ ಜ್ಯೋತಿ ಶ್ರೀ ಮಣಿಪ್ರ ಮೃತ್ಯುಂಜಯ ಮಹಾಸ್ವಾಮಿಗಳ ಜಯಂತ್ಯೋತ್ಸವವು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಜಯಂತ್ಯೋತ್ಸವದ ನಿಮಿತ್ತ ಸತತ 7 ದಿನಗಳ ಕಾಲ ಆಧ್ಯಾತ್ಮಿಕ ಪ್ರವಚನ ಹಮ್ಮಿಕೊಳ್ಳಲಾಗಿತ್ತು. ಮಣಕವಾಡದ ಶ್ರೀ ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳಿಂದ ಪ್ರವಚನ ಜರುಗಿತು. ಪ್ರತಿನಿತ್ಯ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಪ್ರವಚನ ಕೇಳಲು ಭಕ್ತರು ಆಗಮಿಸಿದ್ದು ವಿಶೇಷವಾಗಿತ್ತು. ಸಮಾರಂಭದ ಉದ್ಘಾಟನೆಯನ್ನ ಮುಂಡರಗಿ ಸಂಸ್ಥಾನ ಮಠದ ಶ್ರೀ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಶಿವಯೋಗಿಗಳು ನೆರವೇರಿಸಿದರು. ಗದಗ್ನ ಆಧ್ಯಾತ್ಮ ವಿದ್ಯಾಶ್ರಮದ ನೀಲಮ್ಮ ತಾಯಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು. ಇನ್ನು ಪ್ರವಚನದ ಮಂಗಳೋತ್ಸವ ಕಾರ್ಯಕ್ರಮದಲ್ಲಿ ನೂತನವಾಗಿ ನಿರ್ಮಾಣವಾಗಲಿರುವ ಗುರುಭವನದ ಭೂಮಿ ಪೂಜೆ ನೆರವೇರಿಸಲಾಯಿತು. ಮಂಗಳೋತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಹಾವೇರಿ ಹುಕ್ಕೇರಿ ಮಠದ ಸದಾಶಿವ ಮಹಾಸ್ವಾಮಿಗಳು ವಹಿಸಿದ್ರು. ಹುಬ್ಬಳ್ಳಿಯ ಶಾಂತಾಶ್ರಮದ ಅಭಿನವ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿ, ಕೂಡಲದ ಗುರು ನಂಜೇಶ್ವರ ಮಠದ ಮಹೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಹಿರೇಮಠದ ವೀರೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಹೊಳಲು ವಿರಕ್ತ ಮಠದ ಚನ್ನಬಸವ ದೇವರು ನೇತೃತ್ವ ವಹಿಸಿದರು. ರೋಣ ಶಾಸಕರಾದ ಜಿಎಸ್ ಪಾಟೀಲ್, ಶಿರಹಟ್ಟಿ ಶಾಸಕರಾದ ಚಂದ್ರು ಲಮಾಣಿ, ನವಲಗುಂದ ಶಾಸಕರಾದ ಎನ್ಎಚ್ ಕೋನರೆಡ್ಡಿ, ಕೆಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶಿವಕುಮಾರಗೌಡ ಪಾಟೀಲ್ ಸೇರಿದಂತೆ ಇನ್ನು ಅನೇಕ ಗಣ್ಯರು ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. ಜಯಂತ್ಯೋತ್ಸವ ನಿಮಿತ್ತ ಹಿರೇವಡ್ಡಟ್ಟಿ ಸದ್ಭಕ್ತರಿಂದ ಲಿಂಗೈಕ್ಯ ಮೃತ್ಯುಂಜಯ ಮಹಾಸ್ವಾಮಿಗಳ ಶಿಲಾಮೂರ್ತಿಯ ತುಲಾಭಾರ ಕಾರ್ಯಕ್ರಮ ನೆರವೇರಿತು. ಸಮಾರಂಭದಲ್ಲಿ ಪಾಲ್ಗೊಂಡ ಶ್ರೀಗಳು ಹಾಗೂ ಶಾಸಕರು ಮೃತ್ಯುಂಜಯ ಸ್ವಾಮಿಗಳ ಪವಾಡಗಳ ಕುರಿತು ಮಾತನಾಡಿದರು. ಪ್ರತಿನಿತ್ಯವೂ ಕಾರ್ಯಕ್ರಮಕ್ಕೆ ಆಗಮಿಸಿದ ಸದ್ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಇದೇ ವೇಳೆ ಖ್ಯಾತ ಗಾಯಕಿ ಮಹನ್ಯ ಪಾಟೀಲ್ ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ ಜರುಗಿತು. ಒಟ್ಟಾರೆ ಮಣಕವಾಡ ಅಜ್ಜನವರ ಜಯಂತ್ಯೋತ್ಸವ ನೆಪದಲ್ಲಿ ಸತತ 7 ದಿನಗಳ ಕಾಲ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಸರ್ವಧರ್ಮ ಸಹಿಷ್ಣುತೆ, ಧಾರ್ಮಿಕತೆ, ಸಾಹಿತ್ಯ, ಸಂಸ್ಕೃತಿಯ ಸಂಭ್ರಮ ಮನೆ ಮಾಡಿತ್ತು. ಅದರಲ್ಲೂ ಸದ್ಯದ ಯುವ ಪೀಠಾಧಿಪತಿಗಳಾಗಿರುವ ಮೃತ್ಯುಂಜಯ ಸ್ವಾಮಿಗಳ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮ ಅತ್ಯಂತ ಶಿಸ್ತು ಹಾಗೂ ಯಶಸ್ವಿ ಕಾರ್ಯಕ್ರಮವಾಗಿ ಸಂಪನ್ನಗೊಂಡಿತ್ತು. Arjun Hosmani, NKS TV4 news, Mundargi.
ಎಷ್ಟು ಶಾಂತ ಆಗಿ ಕುಂತಾವಲ್ಲ ಅಂತ ಹೇಳೋದು ಪರಿಣಾಮ ಅದು. ಅಮ್ಮ ಪ್ರಾರ್ಥನೆಯನ್ನು ಆರಂಭ ಮಾಡಿ ನಾವು ವೇದಿಕೆಯನ್ನು ಬಿಟ್ಕೊಡ್ತೀನಿ. ಇವತ್ತು ವಿಶೇಷವಾಗಿ ಕೊನೆಯ ಕಾರ್ಯಕ್ರಮ ಇರುವಂತ ಪರಮ ಪೂಜ್ಯರು ಬಂದಿದ್ದಾರೆ, ನಮ್ಮ ಇರುವಂತ ಶಾಸಕ ಸರ್ ಅವರು ಕೂಡ ಬಂದಿದ್ದಾರೆ, ಅನೇಕ ವ್ಯಕ್ತಿಗಳು ಬಂದಿದ್ದಾರೆ. ಎದಕ್ಕೆ ಬಂದಾರ ಅಂದ್ರೆ ವಡ್ಡಟ್ಟಿಯ ಮಹಾಜನತೆ ಮೃತ್ಯುಂಜಯಪ್ಪನ ಜಯಂತಿಯನ್ನು ಮಾಡಕತ್ತಾರಂದ್ರೆ ಅದರೊಳಗೆ ನಾವು ಪ್ರೀತಿಯಿಂದ ಭಾಗಿಯಾಗಬೇಕನ್ನುವಂತ ಕಾರಣಕ್ಕೆ ಅವರು ಇಲ್ಲೆಲ್ಲ ಬಂದು ಕೂತಿದ್ದಾರೆ.
ನಮ್ಮಜ್ಜ ಮೌನ, ಯಾರು ಬಂದ್ರು ಮೌನ, ಒಟ್ಟ ಮಾತಾಡ್ತಿರ್ಲಿಲ್ಲ. ಅವನ ಮುಂದೆ ಬಂದವರು ಯಾರು ಮಾತಾಡ್ತಿರ್ಲಿಲ್ಲ. ಮೌನದೊಳಗೆ ಎಲ್ಲ ಭಾಷೆಯನ್ನ ಹೇಳ್ಬಿಡ್ತಿದ್ರು ಅವ್ರು ಅಜ್ಜ ಅವ್ರು. ಇವತ್ತು ನಾವು ಬಹಳ ಬಾಯಿ ಮಾಡಬೇಡ್ರಿ ಅಂದ್ರೂ ಸಹಿತ ಮಂದಿ ಮಾತಾಡ್ತಾರೆ. ಯಾಕೆ? ಮೌನದ ಭಾಷೆ ಅರ್ಥ ಆಗಿಲ್ಲ ಪಾಟೀಲ್ ಅನ್ನುವಂಥ ಮಾತನ್ನು ಎಸ್ ಎಸ್ ಪಾಟೀಲ್ ನನ್ನ ಮುಂದೆ ಹೇಳಿದ್ದಾರೆ. ಅದರೊಳಗೆ ನಾ ಕಲ್ತೀನಿ ರೇ ಅಜ್ಜಾರಂತ. ಮಣಕವಾಡದ ಅಜ್ಜ ಬಹಳ ವಿಶೇಷವಾಗಿ ಮೊನ್ನೆ ಜಗದ್ಗುರು ಹೇಳಿದ್ರು, ಮುಂಡರಗಿ ಜಗದ್ಗುರು ಮಹಾಸನ್ನಿಧಿಯವರು ಅವರು ಮುಂಡರಗಿ ಮಠಕ್ಕನ ಆಗ್ಬೇಕಾಗಿತ್ತು, ಯಾವುದೋ ಕಾರಣದಿಂದ ಅಲ್ಲಿ ಆಗ್ಲಿಲ್ಲ. ಆದ್ರೆ ಅಜ್ಜವ್ರು ಹೇಳಿದ್ರು, ಆ ಮಠಕ್ಕೆ ಆದ ನಂತರದಲ್ಲಿ ಅಲ್ಲಿಂದ ಬಂದ ಮೇಲೆ ನಮ್ಮ ಅಜ್ಜರು ಅವತ್ತಿನ ಕಾಲಕ್ಕೆ ಕಾಶಿಗೆ ಹೋಗಿ ಅಧ್ಯಯನ ಮಾಡಿದವರು. ಕಾಶಿ ಒಳಗೆ ಇವತ್ತಿನ ಒಳಗೆ ಅವ್ರ ಹೆಸರಲ್ಲಿ ಪುಸ್ತಕಗಳದಾವ. ಅವರು ಅಲ್ಲಿಂದ ಪತ್ರ ವ್ಯವಹಾರ ಮಾಡಿದ ಪತ್ರ ಅದಾವ, ಅಜ್ಜರ ಕಡೆನ ಅದಾವ, ಮುಂಡರಗಿ ಅಜ್ಜರ ಕಡೆನ ಅದಾವ. ನೋಡಿ, ವಿಶೇಷವಾಗಿ ಅಂತಂದ್ರೆ ಅಲ್ಲಿಂದ ಬಂದ ನಂತರದಲ್ಲಿ ಇದ ಕಪ್ಪತ್ತ ಗುಡ್ಡದೊಳಗೆ ನಾ ಮೊನ್ನೆ ಹೋಗಿದ್ದೆ, ಜರಿ ಗವಿ ಅಂತ ಒಂದು ದೊಡ್ಡ ಗವಿ ಐತೆ. ಅಲ್ಲಿ ಯಾರು ಇವತ್ತು ಹಗಲಿ ಹೊತ್ತು ಮನುಷ್ಯರು ಹೋಗಕ್ಕಾಗೋದಿಲ್ಲ. ಅಂತ ಗವಿಯೊಳಗೆ ಅಜ್ಜವರು ತಪಸ್ಸು ಮಾಡಿದ್ರು. ಮುಂದೆ ಮಹಾಲಿಂಗಪ್ಪನ ಗುಡ್ಡದೊಳಗೆ ಅಜ್ಜವರು ತಪಸ್ಸು ಮಾಡಿದ್ರು. ಸುಮಾರು 12 ವರ್ಷಗಳ ಕಾಲ ಕಪ್ಪತ್ತ ಗುಡ್ಡದೊಳಗೆ ದೊಡ್ಡ ತಪಸ್ಸನ್ನ ಮಾಡಿ ಮನಕ್ವಾಡಕ್ಕೆ ಬಂದ್ರಂತೆ ತಿಳ್ಕೊಂಡು ಇವತ್ತು ಮಣಕವಾಡ ಎಷ್ಟು ದೊಡ್ಡ ಪ್ರಮಾಣದೊಳಗೆ ಬೆಳೀತ ಅನ್ನುವಂಥದ್ದನ್ನು ನಾವು ಅಭಿಮಾನದಿಂದ ಹೇಳ್ಕೋಬೇಕಾಗ್ತದೆ. ಅಂತ ಧರ್ಮಾಭಿಮಾನಿಗಳಾಗಿರ್ತಕ್ಕಂಥ ನಮ್ಮ ಶಿವಕುಮಾರ್ ಗೌಡರಲ್ಲಿ.
ಇಳ್ಸಕ್ಕಾಗೋದಿಲ್ಲ, ಅಜ್ಜರ್ನ ಮಣ್ಕೊಡಕ್ ಬಿಟ್ಟು ಬರ್ಬೇಕು. ಆ ಬಸ್ಸಿನ ಕಂಡೀಷನ್. ಅವಾಗ ಭಯಂಕರ ವಿಚಾರಕ್ಕೆ ಬಿದ್ದು ನಾವು ಕಾಲೇಜ್ ಡೇದಾಗಿದ್ದೆ. ಅವಾಗ ಒಬ್ಬ ಡ್ರೈವರ್ ನನಗೆ, ನಾನು ಬಸ್ ಸ್ಟ್ಯಾಂಡಾಗ ನಿಂತಿದ್ದೆ, ನನಗೆ ಹಿಂಗೆ ಆಗ್ಬಿಟ್ಟೈತಿ, ಹೆಂಗೆ ಮಾಡ್ಬೇಕು ಅಂದ. ಜಡ್ಜ್ ಅವ್ರನ್ನ ಇಳಿಸೋದು ಅಜ್ಜ. ಆದ್ರೆ ಜಡ್ಜ್ ಅವ್ರಿಗೆ ಹೋಗಿ ಯಾರು ಹೇಳ್ಬೇಕು? ಯಾರಿಗೂ ಹೇಳೋದು ಧೈರ್ಯ ಇರ್ಲಿಲ್ಲ. ನಮಗೊಂದು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನಿಮ್ಮ ಬಾಜು ಬಸ್ನಾಗ ಕಳಿಸ್ತೇನೆ. ಈ ಬಸ್ನಾಗ ಒಬ್ಬರು ದೊಡ್ಡ ಪೂಜಾರಿ ಕುಂತ್ ಬಿಟ್ಟಾರ, ಅಕಸ್ಮಾತ್ ಅವ್ರನ್ನ ಮನ್ಕೊಡಕ್ ಬಿಡದ ಇದ್ರೆ ಈ ಬಸ್ ಮುಂದೆ ಹೋಗಂಗಿಲ್ಲ ಅಂದಾಗ ಆ ಜಡ್ಜ್ ಇಳಿದು ಮತ್ತೊಂದು ಬಸ್ಸಿಗೆ ಹೋದ್ರು. ಪೂಜೆನ ಕರ್ಕೊಂಬಂದು ಮನ್ಕೊಡಕ್ ಬಂದ್ಬಿಟ್ಟು ಹೋದ ಡ್ರೈವರ್. ಅಂದ್ರೆ ಅವ್ರ ಪವಾಡ ಎಷ್ಟಿತ್ತು ಅಂತ ಹೇಳಿದೆ. ನಾ ಇಲೆಕ್ಷನ್ ಇಲಾಖೆ ಹೋದೆ, ನಾನು ಅಜ್ಜರ ಆಶೀರ್ವಾದ ತೆಗೆದುಕೊಂಡು ಹೋಗ್ಬೇಕಂತ ಆಗೋದೆ. ಯಾಕೆ ಈ ಉದಾಹರಣೆ ಅದ್ರ ಶಕ್ತಿ ಹೆಂಗೈತೆ ಅನ್ನೋದು ಕೇಳಲಿಕ್ಕೆ ಬಯಸ್ತೇನೆ. ನಾ ಹೋಗಿ ಕಾಲು ಮುಟ್ಟಿ ನಮಸ್ಕಾರ ಮಾಡಿದೆ. ಎಂದೂ ಅವ್ರ ಹತ್ರ ಹೋಗಿ ಮ್ಯಾಲೆ ಹತ್ತಿ ಮಾತಾಡೋ ಅಷ್ಟ ಧೈರ್ಯ ಯಾರಿಗೂ ಇರಲಿಲ್ಲ. ನನಗೆ ಕರೆದು ಮ್ಯಾಲೆ ಬಾ, ನೀನು ಮ್ಯಾಲೆ ಬಾ ಅಂತ. ಅವ್ರ ಸೇವೆ ಮಾಡ್ತಕ್ಕಂಥ ಒಬ್ಬ ಅವನ ಹೆಸರೇನು ವಿರೂಪಾಕ್ಷ ಇದ್ದ. ಇಲ್ಲ ಅವ್ರು ಕರೀತಂದ್ರೆ ನೀ ಮ್ಯಾಲೆ ಹೋಗ್ಬೇಕು ಅಂದ. ಏ ನಾವು ಅಲ್ಲೇ ಅಂತಂದೆ, ನೀ ಇಲ್ಲಿ ಬಾ ಅಂತ ಮ್ಯಾಲೆ ಬಾಜುಕ ಕರ್ಕೊಂಡು ಕೂತ್ರು. ಇಲ್ಲ ಇನ್ನೊಂದು ಗೀತಾ ಮುಗುದಿಲ್ಲ ಅಂದ. ಅವ್ರ ಮಾತು ವಿಕ್ಕಿ ಎಲೆಕ್ಷನ್ ನಿಂತೆ, ನಾನು ಸೋಲಾಯ್ತು ಲೆಕ್ಕ ಹಾಕಿ. ಅಂದ್ರೆ ನೀ ಇನ್ನೂ ಹೋರಾಟ ಮಾಡಬೇಕು, ನಿನ್ ಕೆಲಸ ಮುಗುದಿಲ್ಲ ಅಂತ ಅಡ್ವಾನ್ಸ್ ಹೇಳಿದ್ರ ಅವರು. ಅಂತ ಶಕ್ತಿ ಎಲ್ಲಿ ಐತೆ ಅಂದ್ರೆ ಹಿರೇವಡ್ಡಟ್ಟಿ ಗ್ರಾಮದಲ್ಲಿ ಜನಿಸಿದಂತ ಪೂಜಾರಿಗಿತ್ತು ಅಂತ ಹೇಳಿಕೆ ನಾ ಬಯಸ್ತೇನೆ.
ಇಂಥ ಒಂದು ನೂರಾರು ಉದಾಹರಣೆ ನಾವು ಕೊಡ್ಬೋದು. ನಾನು ಅಜ್ಜರ್ನ ಮಠಕ್ಕೆ ಪಟ್ಟಾಧಿಕಾರ ಮಾಡಕೊಂಡ್ರು, ಅವ್ರು ಹಂಗಿದ್ರು, ಇವ್ರೊಂಥರ ಹೊಸದಾಗಿ ಬರಾಕತ್ತಾರೆ. ಇವ್ರದ್ದೊಂದು ಟೀಮ್ ಬಂತ ನಮ್ಮ ಅಜ್ಜಾರ್ದೊಂದು 5-6 ಮಂದಿ ಸೇಮ್ ಏಜ್ನವ್ರು ಅಜ್ಜಾರು. ಒಂದ್ ದಿವಸ ನಾನು ಕರೆದ್ರು, ಏನ್ ಮಾಡ್ಬೋದು ಮಣಕೋಡ್ದಾಗ ಅಂತ ಲೆಕ್ಕ ಹಾಕಕತ್ತೀವಿ ನಾವು. ಮಣಕೋಡಿ ಇವತ್ತು ಇಡೀ ದೇಶದಾಗ ನೋಡೋಂಗ್ ಮಾಡಿದ್ರೆ ಈ ಪೂಜರು ಮಾಡಿದ್ರು. ಬಹಳ ದೊಡ್ಡ ಹೆಮ್ಮೆ ನಮಗೆ. ಒಂದು ಕಲ್ಯಾಣ ಮಂಟಪ, ಒಂದು.
ಅಷ್ಟು ಅದ್ಭುತವಾದಂಥ ಅಜ್ಜರ ಪ್ರವಚನವನ್ನ ಈಗಿರುವಂಥ ಪರಮ ಪೂಜ್ಯರು ಮಾಡ್ತಾ ಇರೋದು ಅಷ್ಟು ಜನ ಸೇರಿದಂಥದ್ದು ಈ ದಿನಮಾನದಲ್ಲಿ ಅದ್ಭುತನೇ. ಯಾಕಂದ್ರೆ ತಾಯಂದ್ರು ಸಿಗೋದು ಬಹಳ ಕಷ್ಟ. ಏನಾರ ಹುಡುಕಿದ್ರೆ ಈ ಸಮಯದಲ್ಲಿ ವಿಶೇಷವಾಗಿ ಅದು 7ರಿಂದ 8 ಗಂಟೆ ಅಂತ ಹಾಕಿದ್ ನೋಡಿದ್ರೆ ಮೊದಲು ನೆನಪಾಗೋ ಧಾರಾವಾಹಿ ನೆನಪಾಗ್ತಾವ. ಅಡಿಗೆಕ್ಕಿಂತ ರೊಟ್ಟಿ ಮಾಡ್ಬೇಕು, ರೊಟ್ಟಿ ಏನ್ ಪಲ್ಯ ಮಾಡ್ಬೇಕು ಅನ್ನೋದಕ್ಕಿಂತ ಎಲ್ಲರೂ ಸಹಿತ ಎರಡು ವಿಷಯಕ್ಕೆ ಬಹಳ ಅರ್ಜೆಂಟಾಗಿ ಬೆನ್ನತ್ಬಿಟ್ಟಿದೆ. ತಮಗೆಲ್ಲ ಗೊತ್ತಿದೆ, ಇವತ್ತಿನ ದಿನದಲ್ಲಿ ಸಂಸ್ಕಾರವನ್ನು ಕೊಡುವಂಥದ್ದು, ಎರಡನೇದ್ದು ದುಡ್ಡಿನ ಹಿಂದೆ ಬೆನ್ನು ಹತ್ತಿದಂಥದ್ದು ಬಹುಶಃ ಈಗಿನ ದಿನಮಾನದಲ್ಲಿ ರೂಢಿಯಾಗಿರುವಂಥದ್ದು. ಇವತ್ತು ನಾವೆಲ್ಲ ಶಿಕ್ಷಣವನ್ನ ಪಡೆಯುವಂಥ ಅವಸರದಲ್ಲಿ ಅಥವಾ ನಮ್ಮ ಮಕ್ಕಳು ಆದಷ್ಟು ಬೇಗನೆ ಅರ್ಜೆಂಟಾಗಿ ನೌಕರಿಗೆ ಹತ್ಕೋಬೇಕನ್ನೋ ಒಂದು ಅವಸರದಲ್ಲಿ ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನು ಕೊಡೋದನ್ನ ಎಲ್ಲೋ ಒಂದು ಕಡೆ ಅದನ್ನ ಬಿಡ್ತಾ ಇದ್ದೀವಿ. ನಾವು ಕೊಡ್ತಾ ಇರೋದು ಬರೀ ಪರ್ಸೆಂಟೇಜ್. ನನ್ನ ಮಗ 90% ಮಾಡಿದ, ನನ್ನ ಮಗಳು 85% ಮಾಡಿದ್ಲು. ಬೆಳಗ್ಗಿಂದ ಸಾಯಂಕಾಲ ಮಠ ಒಂದು ವರ್ಷಕ್ಕೆ ಎಕ್ಸಾಮ್ ಇದ್ರೆ ಅದರ ಜೊತೆಯಲ್ಲಿ ನಮ್ಮ ಪಾಲಕರು ಸಹಿತ ಕುತ್ಕೊಂಡು ಅವ್ರ ಜೊತೆ ಎಕ್ಸಾಮ್ ಬರೆಯುವಂಥದ್ದು ಮತ್ತು ಮಕ್ಕಳಿಗೆ ಓದು ಒಂದು ಬಿಟ್ಟರೆ ಬೇರೆ ಏನನ್ನೂ ಸಹಿತ ಇವತ್ತಿನ ಜಗತ್ತಿನಲ್ಲಿ ನಾವು ಏನನ್ನೂ ಸಹಿತ ತೋರಿಸ್ಕೊಡ್ತಿಲ್ಲ. ನೀವು ಮಾಡ್ತಾ ಇರುವ ಕೆಲಸ ಬಹಳ ಪ್ರಮುಖವಾಗಿದ್ದು ನಿಜ.
ಕಾಣಬೇಕಾಗಿದೆ. ಎಲ್ಲರನ್ನೂ ಕೂಡ ಇವತ್ತ ಸದ್ಭಕ್ತರನ್ನಾಗಿ ಎಲ್ಲರೂ ಕೂಡ ಇವತ್ತ ಒಂದು ಅಂತಕ್ಕಂಥದ್ದನ್ನ ನಾವು ಕಾಣಬೇಕು ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದೇ ತರನಾಗಿ ನಾವು ಧರ್ಮ ಕೆಲಸ ಅಂತ ಕೂಡ ಅವ್ರಿಗೂ ಕೂಡ ಇವತ್ತ ಮನಸ್ಸಿಗೆ ನೆಮ್ಮದಿ ಆಗುತ್ತ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅದೇ ತರನಾಗಿ ನಮ್ಮ ಶಿವಯೋಗಿ ಮಂದಿರದ ಪರಮ ಪೂಜ್ಯರಾಗಿರ್ತಕ್ಕಂಥ ಹುಕ್ಕೇರಿ ಮಠದ ಪೂಜ್ಯರು ರಾಜ್ಯಾದ್ಯಂತ ಅವರು ಎಲ್ಲ ಯುವ ಪೂಜ್ಯರನ್ನ ಇವತ್ತು ಕರೆದುಕೊಂಡು ಎಲ್ಲರನ್ನು ಕೂಡ ಇವತ್ತ ಸೇರಿಸಿಕೊಂಡು ತಾವೇ ಭಕ್ತರಿಗೆ ತಾವೇ ಗ್ರಾಮಕ್ಕೆ.